ಉತ್ತರ ಕರ್ನಾಟಕದ ಹೆಮ್ಮೆಯ RaitaDhvaniTV channel, ಬೆವರಿಗೊಂದು ಭರವಸೆ.
ರೈತ ಧ್ವನಿ ನ್ಯೂಸ್ಗೆ ಸ್ವಾಗತ. ಕೊಟ್ಟೂರು ಪಟ್ಟಣದಲ್ಲಿ ಸಾಮಾಜಿಕ ಜವಾಬ್ದಾರಿಗಳನ್ನು ಅರಿತು ಸಾಮಾಜಿಕವಾಗಿ ತಮ್ಮನ್ನು ತಾವು ತೊಡಗಿಸಿಕೊಂಡು ಸಾರ್ವಜನಿಕರಲ್ಲಿ ಮೆಚ್ಚುಗೆ ಪಡೆದಿರುವ ಹಸಿರು ಹೊನಲು ತಂಡ ಈಗ ಹೊಸ ಪ್ರಯೋಗವನ್ನ ಮಾಡಿದೆ. ಅದರ ಅಂಗವಾಗಿ ಹೊಸ ಕೋಡಿಹಳ್ಳಿ ಸರ್ಕಾರಿ ಶಾಲೆಗಳ ಹೊರಗೋಡೆಗಳಿಗೆ ವರ್ಲಿ ಚಿತ್ರಕಲೆ, ಬೊಂಬೆ, ಇತರೆ ಚಿತ್ರಗಳನ್ನು ಬರೆಯುವ ಕಾರ್ಯಕ್ಕೆ ಮುನ್ನುಡಿ ಬರೆದಿದ್ದಾರೆ. ಪಟ್ಟಣ, ಗ್ರಾಮೀಣ ಹಳ್ಳಿಗಳ ಸರ್ಕಾರಿ ಶಾಲೆಗಳ ಎಂದರೆ ತಾತ್ಸಾರದಿಂದ ನೋಡುವ ಕಾಲಘಟ್ಟದಲ್ಲಿ ಮಕ್ಕಳ ಮನಸ್ಸನ್ನ ಸೆಳೆಯುವ ರೀತಿ ಚಿತ್ತಾರಗಳನ್ನು ಗೋಡೆಯ ಮೇಲೆ ಬರೆದು ಸರ್ಕಾರಿ ಶಾಲೆ ಏನು ಕಡಿಮೆ ಇಲ್ಲ ಎನ್ನುವ ಸಂದೇಶವನ್ನ ಸಾರಿದ್ದಾರೆ. ಗೋಡೆಗಳ ಮೇಲೆ ಬರೆದಿರುವ ಅಂದವಾಗಿ ಬರೆದಿರುವ ರೇಖಾಚಿತ್ರಗಳು ಮಕ್ಕಳ ಮನಸ್ಸಿನ ಮೇಲೆ ಸಕಾರಾತ್ಮಕ ಪರಿಣಾಮ ಬೀರಿ ಅವರ ಶೈಕ್ಷಣಿಕ ಚಟುವಟಿಕೆಗಳಿಗೆ ಸಹಕಾರಿಯಾಗುವಂತಹ ಈ ರೀತಿಯ ಕೆಲಸಗಳಿಗೆ ಸಾರ್ವಜನಿಕರು ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. ಈ ರೀತಿಯ ಸಾಮಾಜಿಕ ಕೆಲಸಗಳನ್ನು ಮಾಡುವ ತಂಡಗಳು ಊರಿಗೆ ಒಂದೇ ಒಂದು ಇದ್ದರೆ ಸಾಕು, ಆ ಊರು ಪ್ರಗತಿಯ ಹಾದಿಯಲ್ಲಿ ಸಾಗುತ್ತದೆ ಎಂದು ಮಾತನಾಡಿಕೊಳ್ಳುತ್ತಿದ್ದಾರೆ. ಹಸಿರು ಹೊನಲು ತಂಡಕ್ಕೆ ಅಭಿನಂದನೆಗಳನ್ನು ಸಲ್ಲಿಸುವ ಮೂಲಕ ಅವರ ಹೊಸ ಹೊಸ ಚಿಂತನೆಗಳು ಮುನ್ನುಡಿ ಬರೆಯಲಿದ್ದಾರೆ. ಇವರ ಹಾದಿಯಲ್ಲಿ ಸಾಮಾಜಿಕ ಕಳಕಳಿಯಿಂದ ನಡೆಯಲಿಕ್ಕೆ ಹಳೆ ಕೊಟ್ಟೂರು ಸೇವಾ ಟ್ರಸ್ಟ್ ಉದಯಿಸುವುದಕ್ಕೂ ಕಾರಣಭೂತರು ಎಂದರೆ ತಪ್ಪಾಗಲಾರದು. ಈ ಕಾರ್ಯದಲ್ಲಿ ಬಂಜಾರ ನಾಗರಾಜ್, ದೇವರಮಣಿ ಸಿದ್ದೇಶ್, ಬಿಆರ್ ವಿಕ್ರಮ್, ನಾಗರಾಜ್ ಅಜಯ್, ಪ್ರಶಾಂತ್ ಮಲ್ಲಿಕಾರ್ಜುನ್, ಮಂಡಕ್ಕಿ ಪ್ರಕಾಶ್, ತೆಗ್ಗಿನಕೆರೆ ಕೊಟ್ರೇಶ್, ಕವೀಂದ್ರ ರಾಜ್, ಯಲ್ಲೇಶ್ ಕುಟುಂಬದ್, ಪುಟಾಣಿ ಮಕ್ಕಳು, ಹಸಿರು ಹೊನಲು ಮಹಿಳಾ ಬಳಗ ಮತ್ತು ಹಳೆಯ ಕೊಟ್ಟೂರು ಸಂಸ್ಥಾಪಕರಾದ ವಿಜಯ್ ಕುಮಾರ್ ಹಟ್ಟಿ, ಕರ್ನಾಟಕ ಪತ್ರಕರ್ತರ ಸಂಘದ ತಾಲೂಕಾ ಅಧ್ಯಕ್ಷ ಕೊಟ್ರೇಶ್ ಅವರು ಭಾಗವಹಿಸಿದ್ರು. ವರದಿ ಹೆಚ್ ದಾದಾಪುರ್.
Complete. Done. Job done.
ಯಾವ್ದು ಇದು ಅನ್ನೋದಿಗೆ?
ಹೇಳು ಹೇಳು, ಸುಮ್ಮನೆ ಹೇಳ.
ನಾನಲ್ಲ.
ಎಸ್ ಕ್ಯಾಮ್ರಾದವಲ್ಲ ಮರೆ ನಿನ್ನಿಂದೆ.
ಮಿಕ್ಸಿಂಗ್ ಮಾಡಿ ಇಟ್ಕಿಟ್ಟಿದ್ರೆ ಭಯ.
ಏ ಸ್ವಾಮಿ, ಇಲ್ಲಿ ನೋಡ್ಲಿ. ಹಾಯ್. ಸುಮ್ಮನೆ ಐತಣ್ಣ ನಮ್ಮ ಸ್ವಾಮಿ, ಏನು ಮಾಡ್ತಾ ಇಲ್ಲ. ಹಾಯ್ ಹೇಳು ಸ್ವಾಮಿ.
ಎಲ್ಲ ಮಾಡಿದ್ರೆ.